Hi friends, welcome to my channel Pooja's D vlogs. Friends, ಇವತ್ತು ಶನಿವಾರ ಸಂಜೆ ಈವ್ನಿಂಗ್ ಇನ್ನೇನಾಯಿತು, 5:30 ಆಯ್ತಾ ಬಂತು. ಈವ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ನಾಳೆ ನಾವು ಹೋಗ್ತಾ ಇದೀವಲ್ಲ ಮನೆಯದು ಗೃಹ ಪ್ರವೇಶ ಇದೆ. ಹಾಗೆ ಇವತ್ತು ಹೋಮ ಇಟ್ಕೊಂಡಿದ್ದಾರೆ, ಹಾಗಾಗಿ ಹೋಮಕ್ಕೂ ಹೇಳಿದ್ದಾರೆ, ಅಲ್ಲೂ ಅಟೆಂಡ್ ಮಾಡಿಕೊಂಡು ಊಟ ಎಲ್ಲ ಮಾಡ್ಕೊಂಡು ಬರಬೇಕು. ಜೊತೆಗೆ ನಮ್ಮ ಮನೇಲಿ ಬಾಡಿಗೆ ಕೊಟ್ಟಿದ್ದೀವಲ್ಲ, ಅವ್ರ ಮನೇಲಿ ಇವತ್ತು ಶನಿದೇವ್ರ ಕಥೆನ ಓದಿಸ್ತಿದ್ದಾರೆ. ಅಮ್ಮವ್ರ ಮನೇಲಿ ಬಾಡಿಗೆಗಿರೋರು ಶನಿದೇವ್ರ ಕಥೆನ ಓದಿಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿಗೂ ಸಹ ಹೋಗಿ ಬರಬೇಕು. ಇವತ್ತು ಸಿಂಪಲ್ ವ್ಲಾಗ್, ಯಾವುದೇ ರೀತಿ ರೆಸಿಪೀಸು ಏನೂ ಇಲ್ಲ. ಸಿಂಪಲಾಗಿ ಶನಿದೇವ್ರ ಕಥೆ ಎಲ್ಲ ಹೇಗೆ ಮಾಡ್ತಾರೆ ಅಂತೆಲ್ಲ ಸಿಂಪಲಾಗಿ ಒಂದು ವೀಡಿಯೋ ಮಾಡ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. first time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇನ್ನು ನಾನು ಅಮ್ಮನ ಮನೆ ಹತ್ರ ಹೋಗಬೇಕು, ಐಬ್ರೋ ಬೇರೆ ಮಾಡಿಸ್ಕೋಬೇಕು, ಮಾಡಿಸ್ಕೊಂಡಿರಲಿಲ್ಲ. ನೋಡೋಣ, ಶಾಪ್ ಏನಾದ್ರು ಓಪನ್ ಇದ್ದರೆ ಅದನ್ನು ಕೂಡ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಇಲ್ಲ, ಅಜ್ಜಿ ಹತ್ರ, ಅಮ್ಮ, ಅಜ್ಜಿಗೆ ಫೋನ್ ಮಾಡಿಬಿಟ್ಟು.
ಅಲೋವೆರಾ ಹಚ್ಕೊತೀನಲ್ಲ, ಅದು ಒಣಗೋದಕ್ಕೆ ಲೇಟು.
ಅಜ್ಜಿಗೆ ಫೋನ್ ಮಾಡ್ಬಿಟ್ಟು ದುಡ್ಡು ಹಾಕಿಸ್ಕೊಳ್ಳಿ.
ಯಾರಿಲ್ಲ. ಗುರುವಿನ ಮಹಿಮೆಯ ಪೇಳಲು ಸಾಧ್ಯವೇ? ಆರಿಗೂ ಅಳವಲ್ಲ ಕೇಳಯ್ಯ ರಾಜೇಂದ್ರ, ಗುರುವು ಮಹಾಶ್ರೇಷ್ಠ. ಗುರುವಿನ ಮಹಿಮೆಯ, ಗುರುವಿನ ಮಹಿಮೆಯ ಪೇಳಲು ಸಾಧ್ಯವೇ? ಆರಿಗೂ ಅಳವಲ್ಲ ಕೇಳಯ್ಯ ರಾಜೇಂದ್ರ, ಗುರುವು ಮಹಾಶ್ರೇಷ್ಠ. ನಿಧಾನ.
ಬಟ್ಟೆ ಬಟ್ಟೆ.
ಅದು ನಿಧಾನ ದೀನ.
ದೀಪ.
ಇಲ್ಲ ಸರ್, ಇನ್ನೂ 33 ಕೋಟಿ ದೇವರ್ಗಳು ಭಜಿಸುವರು. ಇನ್ನೂ 33 ಕೋಟಿ ದೇವರ್ಗಳು ಭಜಿಸುವರು. ಏನ ಪೇಳಲಿ ನಾನು.
ಫ್ರೆಂಡ್ಸ್, ನೋಡಿದ್ರಲ್ವ, ತುಂಬ ಸಿಂಪಲ್ ವಿಡಿಯೋ, ತುಂಬ ಕಮ್ಮಿ ಟೈಮಿನ ವಿಡಿಯೋ. ಶನಿದೇವ್ರ ಕತೆ ಹೇಗಾಯಿತು ಅಂತ ಆ ಭಗವಂತನ ಆಶೀರ್ವಾದ ಈ ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ಸಿಗಲಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.